ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಆ್ಯಂಡ್ ನಾನು ಇವತ್ತೊಂದು ವಿಡಿಯೋ ಮಾಡೋಕೆ ಹೊರಟಿದ್ದೀನಿ. ಏನಂದರೆ ಟ್ರಾವೆಲಿಂಗ್ ಅಲ್ಲ, graduation day ಬಗ್ಗೆ, ನಮ್ಮ graduation day ಹೆಂಗಾಗತ್ತೆ ಅನ್ನೋದ್ರ ಬಗ್ಗೆ. ಸೊ ನಂದು ಆಲ್ರೆಡಿ ಆಗಿದೆ, ಒಂದು 6 ತಿಂಗಳ ಹಿಂದೆನೇ ಮುಗಿದೋಯ್ತು ನಂದು. ಬಟ್ ಆ ಟೈಮಲ್ಲಿ ನನಗೆ ಗೋಪುರ ಇರಲಿಲ್ಲ. ಸೊ ಇವಾಗ ಮಾಡಬೇಕಂತ ಹೊರಟಿದ್ದು, ನನ್ನ ಫ್ರೆಂಡ್ಸ್ ಇದೆ. ಸೊ ಈ ಟೈಮ್ ಬಿಟ್ಬಿಟ್ರೆ ಇನ್ನು ಯಾವತ್ತೂ ನನಗೆ ಉಳಿಯಲ್ಲ. ಸೊ ಒಂದು ಮೆಮೊರಿ ಪರ್ಪಸ್ ಆಗಿ ಒಂದು ಮೆಮೊರಿ ಇರಲಿ ಅನ್ನೋ ಒಂದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಿದ್ದೀನಿ. ಆ್ಯಂಡ್ ಏನಾಯಿತು ಇವತ್ತು full day and graduation day ಹೆಂಗಾಯಿತು ಅಂತ ಹೇಳ್ಬಿಟ್ಟು ನಾನು ತೋರಿಸ್ಕೊಡ್ತೀನಿ. ಆ್ಯಂಡ್ ಬನ್ನಿ ಹಾಗಾದರೆ. ಆ್ಯಂಡ್ ಇದೇ ರೋಡಲ್ಲಿ ತುಂಬ ಸಾರಿ ಅಂದರೆ ಒಂದು 2 ವರ್ಷ ವಾಕ್ ಮಾಡಿದ್ದೀನಿ, ಹಿಂಗೆ ಹಿಂಗೆ ಹೋಗೋದು ಹಿಂಗೆ ಬರೋದು. ಸಪ್ತಗಿರಿ ಮೆಡಿಕಲ್ ಕಾಲೇಜು. ಸೊ ಹೋಗಿ ಬಂದು ಹೋಗಿ ಬಂದು ಇದೇ ರೂಟಲ್ಲಿ ಓಡಾಡ್ತಿದ್ವಿ. ಆ್ಯಂಡ್ ಈ ಬಿಲ್ಡಿಂಗ್ ಇದೆಯಲ್ಲ, ಇದರಲ್ಲಿ ಕಡಿಮೆ ಮಜಾ ಮಾಡಿಲ್ಲ. ಟಾಪ್ ಫ್ಲೋರಲ್ಲಿ ಒಂದು ರೂಮ್ ಇತ್ತು ನಮ್ಮದು. ಎಷ್ಟು ಖತರ್ನಾಕ್ ಕೆಲಸಗಳು ಮಾಡಿದ್ದೀವಿ ಅಂದರೆ,
ಬಟ್ಟೆ ಕುಡ್ಕೊಂಡು ಹೋಗೋಣ.
ಹಾಂ ಹಿಂಗೆ ಹೇಳ್ಬಿಟ್ಟು ನಾನು ಲೈಫ್ ಹಾಳು ಮಾಡಿಬಿಟ್ಟು ಬನ್ನಿ.
ಅಪರೂಪಕ್ಕೆ ಬಂದು
ಐರನ್ ಐರನ್ ನಾವಿರೋದು ಕಿರ್ಲೋಸ್ಕರ್ ಲೇಔಟಲ್ಲಿ. Kirloskar layout Chimney Hills air force station ಹತ್ರನೇ, ಅದ್ರ ಬ್ಯಾಕ್ ಸೈಡಲ್ಲಿ ನಾವಿರೋದು. ನನ್ನ ಮಗನ ನೋಡಿ ಕೈ ಗಲೀಜಾಗತ್ತೆ, ಬಟ್ಟೆ ಗಲೀಜಾಗತ್ತೆ ಅಂತ ಬಿಟ್ಟು ಪೇಪರ್ ಹಾಕ್ಬಿಟ್ಟು ಇದು ಮಾಡೋಣ. ನನಗೆ ರೋಡಲ್ಲಿ ಹಾಕೊಂಡು ಹಂಗೆ ಉಜ್ಜಾಡ್ಬಿಡ್ತೀನಿ ಇದನ್ನ, ಚೆನ್ನಾಗಿ ಕ್ಲೀನ್ ಆಗತ್ತೆ. ಒಂದು ಕೆಲಸ ಮಾಡು, ಫುಲ್ಲು ಟಕ್ಲು ಮಾಡಿಬಿಡು, ಗುಂಡು ಹೊಡ್ಸ್ಕೊಂಡು ಶಿವಾಜಿ ಥರ ಹೋಗ್ಬಿಡೋಣ. ನಿನ್ಗ ಮಚ್ಚ, ನಿನ್ಗ ಬಾಯ್ಲಿ ಕಟ್ಟಿಂಗ್ ಮಾಡ್ಸೋಕು ಇನ್ಸ್ಟಾಗ್ರಾಮ್ ನೋಡೋಕೆ ಆಗ್ಬಿಟ್ರಲ್ಲಪ್ಪ ನೀವು. ಬೆಂಗಳೂರು ಬಂದರೆ ಅದೇನೋ ಗೊತ್ತಿಲ್ಲ, ಫುಲ್ ಗ್ಲೋ ಆಗಕ್ಕೆ ಸ್ಟಾರ್ಟ್ ಆಗ್ಬಿಡ್ತೀನಿ ನೋಡಿ. ನಿನ್ನೆ ಒಂದು ಕಲರ್ ಇತ್ತು, ಇವತ್ತೊಂದು ಥರ ಕಲರ್ ಇದ್ದೀನಿ, ನಾಳೆ ಒಂದು ಥರ ಕಲರ್ ಆಗುತ್ತೆ. ಇನ್ನೊಂದು 15 ದಿವಸ ಬಿಟ್ರೆ ಸಖತ್ತಾಗಿ ಗ್ಲೋ ಆಗಿಬಿಡ್ತೀನಿ. ಇದು ನಮ್ಮ ರೂಮು, ಔಟ್ಸೈಡ್ ಲುಕ್ಕು. ಆ್ಯಂಡ್ ಟಾಪಲ್ಲಿರೋ ಫ್ಲೋರಲ್ಲಿ ಅಷ್ಟೇನು ಗ್ರ್ಯಾಂಡಾಗಿ ರೆಡಿ ಆಗಲ್ಲ, ಹುಡುಗರೆಲ್ಲ ಫುಲ್ ರೆಡಿ ಆಗ್ತಿದ್ದಾರೆ. ಯಾಕಂದ್ರೆ ನಂದಲ್ಲ graduation day. ಆ್ಯಂಡ್ ಚಿಕ್ಕ ರೂಮು, ಸಿಂಗಲ್ ಒಬ್ನಿಗೆ ಇರ್ಲಿಕ್ಕೆ ಮಾತ್ರ ಇದು. ನೋಡಿ, ಆಟೋ ಬುಕ್ ಮಾಡ್ಕೊಂಡ್ವಿ, ಹೋಗ್ತಾ ಇದ್ದೀವಿ. ಎಷ್ಟು ಕಿಲೋಮೀಟ್ರ್ ಇದೆಯಾ? ಎಷ್ಟು ಕಿಲೋಮೀಟ್ರ್ ಐತಣ್ಣ? 10 ಕಿಲೋಮೀಟ್ರ್ ಐತಾ? 12 ಕಿಲೋಮೀಟ್ರಾ? ಸರಿ ಸರಿ ಅಣ್ಣ. ಸೊ ಆನ್ the way ಹೋಗ್ತಾ ಇದ್ದೀವಿ. ಅಂತೂ ಇಂತೂ ಬಂದ್ವಿ. ಇದು ಎಂಟ್ರೆನ್ಸು, ಹಿಂಗೆ ಹೋಗ್ತಿದ್ವಿ. ನಮ್ಮ ಹುಡುಗನಿಗೆ ಸ್ಟೇಜ್ ಮೇಲೆ ಹೋಗಿ ಮಾತಾಡ್ಬೇಕಂತ ಫುಲ್ ಬಕ್ರ ಮಾಡ್ಬಿಟ್ಟಿದ್ದೀನಿ. ಫುಲ್ಲು ಭಯ ಬಿಟ್ಕೊಂಡ್ಬಿಟ್ಟು ಅವನೇ, ಏನು ಮಾತಾಡಲಿ ಏನು ಮಾಡಲಿ ಮಚ್ಚ, ಏನು ಮಾತಾಡಲಿ ಮಚ್ಚ ಅಂತ ಹೇಳ್ಬಿಟ್ಟು. ಲೈ
ಎಲ್ಲಿ ಕೊಡ್ಬೇಕಿದು?
ಲೈ ಸ್ಟೇಜ್ ಮೇಲೆ ಮಾತಾಡ್ಬೇಕೀಗ.
ಏ ಆಯ್ತು ಮಾತಾಡ ಮಾರಾಯ, ಫಸ್ಟ್ ಹೋಗಿ ಇಸ್ಕೊಳಂ ಬಾ. ಇದು
ಬ್ಲ್ಯಾಕ್ ಕಲರ್ ಕೋಟ್ ಹಾಕೊಂಡು ಬರ್ಬೇಕು ಇವಾಗ. ಅಲ್ಲಿ ಹುಡ್ಕೊಂಡು ಹೋಗ್ತವನೆ.
ಇದನ್ನ ಹಾಕೊಂಡು ಆಮೇಲೆ ಇದೇನಿದು?
ಲೇ ಇಲ್ಲಿ ಕೈ ಹಾಕೋ, ಇದನ್ನ ಕೈ ಹಾಕೋ ಕೊಟ್ಟಿರೋದು ಇದು. ಏ ಇದೇನು ಹಿಂಗೈತೆ, ಇದು ಫುಲ್ ಓಪನಾ? ಸರಿ ಬಿಡು, ಹೆಂಗೋ ಇರಲಿ. ಹೆಂಗೆ ಹಾಕೋದಂತಾನೆ ಗೊತ್ತಿಲ್ಲ ಗುರು.
ಹಾಕ್ಬಿಡಿ.
ಯಾವ ಲ್ಯಾಂಗ್ವೇಜ್ ಒಂದು?
ಮಳೆ ಅಥವಾ ತಮಿಳ್
ಮಲಯಾಳಮ? ತಮಿಳ?
ಏನು ಅವಾಗ
ಬಾ ಬಾ ಬಾ, ಚೊಟ್ಟಾಗ್ಬಿಟ್ಟಾನೆ ಚೊಟ್ಟಾಗ್ಬಿಟ್ಟಾನೆ. ಹಾಂ ಬಾ ಬಾ.
ಮಾಡು ಮಚ್ಚ.
ಏನೋ ಹತ್ತದಂಗೆ ಹತ್ತೀಯ ಮತ್ತೆ, ಹೆಂಗೆ ಇಳ್ಕೊಂಡು ಬಂದ್ರೆ?
ಏನ್ ಮಾಮ್ ಸಮಾಚಾರ?
ಹತ್ತದಂಗೆ ಹತ್ತೀಯೋ?
ಆಯ್ತು.
ಲೇ ವಾಚ್ ತಂದಿಲ್ಲ, ಮರ್ತೋಯ್ತು ನನಗೆ. ಪ್ರಾಮಿಸ್ಗೂ ಮರ್ತೋಯ್ತು, ಇನ್ಮೇಲೆ ಪ್ರಾಮಿಸ್ಗೂ.
ಹಾಯ್ ಬ್ರೋ.
ಸಾಯಿ
ನಿನ್ ಪಾಸ್ವರ್ಡ್
ಏ ಮಚ್ಚ, ಗೋಲ್ಡ್ ಚಾನಲ್ ಹಾಕಿ ಬಂದ್ಬಿಟ್ಟಿದ್ಯಾ?
ಅವ್ರ ಸಾವುಕಾರಪ್ಪ.
ಸಾವ್ಕಾರಪ್ಪ.
ಕಿಂದ ಚೇಂಜ್.
ಎಲ್ಲ ತರ್ಸಕ್ ಹೇಳ್ಬಿಟ್ಟು ಏನು ಇದು ಹಾಕೊಳಲ್ಲ.
ನೀನು ಯಾಕೋ ದಪ್ಪಾಗಿದ್ಯಾ?
ದಪ್ಪಾಗಿನ ಸಣ್ಣಾಗಿಲ್ವನು? ಏನ್ ಮಾ ಅಲ್ಲ, ಎಲ್ಲ ಶೂ
ಕಾಲಿಲ್ಲೇ ನಾವು ಹೊಗೆ ಹಾಕ್ಸ್ಕೊಂಡಿದ್ದು.
ಊನೋ ಎಲ್ಲಿ ಮಚ್ಚ? ನೀನ್ ಅಣ್ಣ ಸುಮ್ಮನೆ ದೂರ ಇರು, ಆಗಲ್ಲ ನನಗೆ.
ನನ್ನ ಮಗ ಬಿದ್ಕ
ದಪ್ಪಾಗಿನಂತ ಅಂತಂದ್ಲೆ ಸಣ್ಣ ಆಗಿರೋದು ಸಿ.
ಮುಖ ಸ್ವಲ್ಪ ಉದ್ದಂಗಿದ್ಯಾ ಅವ್ನ ಮಗನೇ.
ಅದು ನೆನ್ನೆದು.
ಮಚ್ಚ ನಿಮ್ಗೆ ಇವೆಲ್ಲ ಮ್ಯಾಚ್ ಆಗಲ್ಲ, ಇನ್ಮೇಲೆ ಹಾಕೊಂಡು ಐತೆ ನಿಮಗೆ.
ತಲೆ ಬಚ್ಚಕ್ಕೆ ಏನಾಗಿತ್ತು ನಿನಗೆ?
ಹಾಂ
ಎಲ್ಲಿ ವಿಶ್ವನಾಥ್?
ಬರ್ತಾವ್ರೆ.
Come down, we'll take photos here. We all together.
All together.
ಯಾರ ಕೊಡು ಮಾಮ್.
ಕಲ್ಯಾಣ ಫೋಟೋ ದಿರಾ?
ನಾನೇ ಹೊಡಿತೀನಿ ಬಿಡ್ರೋ, ಗ್ರಾಜುಯೇಟೆಡ್ ಕಾಲೇಜ್ ನೀವಲ್ಲ.
ಬಾರೋ ನೀನು ಬಾರೋ.
ಏಯ್
ಅಂತ ಮೇಲೆ ಅವ್ರು ಕರೀತಾರೆ, ತೆಗಿಲಿ ಫೋಟೋನ.
ಲೇ ಮಚ್ಚ, ಸ್ಟೇಜ್ ಮೇಲೆ ಮಾತಾಡೋದೈತೆ, ಪ್ರಿಪೇರ್ ಆಗು ಅಂದೆ ಇವನಿಗೆ.
ಹ್ಞೂ ಮಾತಾಡೋಣ ಅಷ್ಟೇ.
ಫುಲ್ ಇದೆ ಅಂದೆ, ಸೆಲ್ಫ್ ಇಂಟ್ರಡ್ಯೂಸ್ ಮಾಡ್ಕೊ ಅಂತ ಹೇಳ್ದೆ.
ಸರ್ ನಾನು ಡಿಪ್ಲೊಮಾ ಪಾಸ್ ಆಗಿದೆ, ಯಾರಿಗೂ ಗೊತ್ತಿಲ್ಲ. ಹೆಂಗದೆ ಅಂತ ಯಾರಿಗೂ ಹೇಳಕ್ ಹೋಗಲ್ಲ.
ಅದೇ ಯಾ ಸೆಲ್ಫ್ ಇಂಟ್ರಡ್ಯೂಸ್ ಮಾಡ್ಕೊ ಮಚ್ಚ ಅಂದೆ.
ಇಲ್ಲ ನಾನು ಇವತ್ತು ಹೆಂಗ್ ಪಾಸ್ ಆದೆ ಅಂತ ಯಾರಿಗೂ ಗೊತ್ತಾಗೋದು ಬೇಡ. ಇಲ್ಲಿಗೆ ಮುಗಿಲಿ.
ಈ ಕಾಲೇಜ್ ಸವಾಸ ಬೇಡ, ಕೈ ಮುಗಿದು ಬಂದ್ಬಿಡು.
ನಾವಪ್ಪ ಹಂಗ ಹಿಂಗ ಹೇಳಿದ್ರು, ಒಂದ್ ಡಿಗ್ರಿ ತಗೊಂಬಂದೆ ತಂದಿ ಏನ್ ಸಾಕು.
ಡಯಾಲಿಸಿಸ್ ಕೀರ್ತಿ ಅಲ್ಲ, ಲಾಯರ್ ಕೀರ್ತಿ. ಸರ್ ನನ್ನೊಂದು ಕೇಸ್ ಇತ್ತು ಸರ್.
ಏ ಅದಕ್ಕೆ ಮಾಡೋಣ ಬನ್ನಿ ಸರ್.
ಮನೋಜ್ ಬಾಯ್ ठीक ಬಾಯ್.
कैसे हो भाई? बहुत दिन बाद मिले।
हाँ बहुत भाई के साथ
भाई के साथ। GoPro कब खरीदा?
एक 2 महीना हुआ.
ಬಾ ಮಾಮ್, ಎಲ್ರು ಹಣೆ ಬರ
ಎಲ್ಲೋಗೋಣ ನಮ್ಮನ್ನ ಅಲ್ಲಿ ಕೂತ್ಕೊಂಡ್ರೆ ಅಡ್ಡಿಲ್ಲ.
ಅಲ್ಲ ಓಡೋಣ. ನೀನೇ ಕಾಣಿಸ್ತಿಲ್ಲ, ಮುಚ್ಚೋಗ್ಬಿಟ್ಟಿದ್ಯಾ.
ಆ್ಯಂಡ್ ಇದು ಬಂದ್ಬಿಟ್ಟು ಎಂಟ್ರೆನ್ಸು. ಆ್ಯಂಡ್ ಆಫ್ಟರ್ನೂನು ಇಲ್ಲಿದಿರತ್ತೆ ಊಟ ಅಥವಾ ಏನಾದ್ರು ಇರುತ್ತಲ್ಲ, ಫುಡ್ ಸೆಷನ್ ಈ ಕಡೆ, ಊಟ ಎಲ್ಲ ಈ ಕಡೆ. ಆ್ಯಂಡ್ ನೋಡಿ ಈಗ ಒಳಗಡೆ ಹೋಗ್ಬಿಟ್ಟು ಫಂಕ್ಷನ್ ಇರುತ್ತೆ, ಫಂಕ್ಷನ್ ಅಟೆಂಡ್ ಆಗಿಬಿಟ್ಟು ರಿಟರ್ನ್ ಹೋಗೋದು. ಆ್ಯಂಡ್ ಇವಾಗ ಒಂದು ಫೋಟೋ ತೆಗಿತಾರೆ, ಫೋಟೋ ತೆಗೆಸ್ಬಿಟ್ಟು ಇವಾಗ ಫೋಟೋ ಸೆಷನ್ ಆಯಿತು. ಹಂಗೆ ನೆಕ್ಸ್ಟ್ ಈಗ ಒಳಗಡೆ ಹೋಗ್ಬಿಟ್ಟು ಸ್ಪೀಚ್ ಇರುತ್ತೆ, ಸ್ಪೀಚ್ ಮುಗಿಸ್ಕೊಳ್ಬೇಕು. ನೋಡಿ ಅವಾಗ ಫೋಟೋ ತೆಗೆದಿದ್ದಿಲ್ಲೇನೆ, ಫುಲ್ ಇವಾಗ ಖಾಲಿ ಇದೆ. ಆ್ಯಂಡ್ ಇದು ಮೆಮೊರಿಯಲ್ ಹಾಲು, ಒಳಗಡೆ ಹೋಗಿ ಫುಲ್ಲು AC room. ಬನ್ನಿ ಒಳಗಡೆ ಹೋಗೋಣ, ಹೇಗಿದೆ ಅಂತ ತೋರಿಸ್ತೀನಿ. ಒಳಗೆ ತಣ್ಣಗೆ ಇವಾಗಲೇ ತಣ್ಣಗೆ ಗಾಳಿ ಬೀಸ್ತಿದೆ, ಅಷ್ಟು AC ಇರುತ್ತೆ ಫುಲ್ಲು. ಹೇಗಿದೆ ನೋಡಿ ಮೇನ್ ಡೋರು, ಇದು ರೈಟ್ ಸೈಡು, ಇದು ಲೆಫ್ಟು, ಸ್ಟ್ರೈಟ್.
ಮೈನ್ ಸ್ಟೇಜು ಒಳಗಡೆ ಹೆಂಗಿದೆ ನೋಡಿ.
I now request the dignitary Karnataka Mate. I would like to welcome our esteemed chief guest for today's event.
Wish you the very best in your career. Let the beginning that you make today always inspire you to cherish and uphold the values and traditions of the medical profession. Thank you.
I will use my knowledge, experience, and skills to the best of my ability for the well-being of my communities.
I will not use my medical knowledge contrary to the laws of humanity. I make these promises solemnly, freely, and upon my honor. And I wish all the very best to all of you. Change your tassels from right to left.
ಕೀರ್ತಿ, ಹೇಳೇನಾದ್ರು ನಿನ್ನ ಮನಸ್ಸಿನ ಮಾತು. ಎಲ್ಲರಿಗೂ ಅವಾರ್ಡ್ ಕೊಡ್ತಿದ್ದಾರೆ ಅಲ್ಲಿ.
Next, we have a list of MPT or PG students appearing for the convocation.
and ಅವರ ಪೇರೆಂಟ್ಸ್ ಜೊತೆ ಎಲ್ಲರೂ ಹೋಗಿ ಹೋಗಿ ತಗೊಳ್ತಿದ್ದಾರೆ. ಇನ್ನು ತುಂಬ ಜನ ಇದ್ದಾರೆ. ಈ dead end full line ಪೂರ್ತಿ ಪೂರ್ತಿ ಸ್ಟೂಡೆಂಟ್ಸ್ ಸೊ ಕೊಡ್ತಿದ್ದಾರೆ ಒಬ್ಬೊಬ್ರು ಒಬ್ಬೊಬ್ರಿಗೆ.
For MPT in Neurological Sciences.
So
Fatima, Kartika, Salima Anil.
ಆಯಿತಾ? ಇರಲಿ ಇರಲಿ. ಇನ್ನೇನು ಒಂದು 5 to 10 ಮಿನಿಟ್ಸಲ್ಲಿ ಮುಗಿಯುತ್ತೆ. ಸೊ ಅವ್ರವ್ರ ಫ್ಯಾಮಿಲಿ ಜೊತೆ ಬಂದ್ಬಿಟ್ಟು ಅವಾರ್ಡ್ಗಳನ್ನ ತಗೊಂಡು ಹೋಗ್ತಿದ್ದಾರೆ. ಸೊ ಇದು ಮುಗಿಯೋ ಅಂತ ಲಾಸ್ಟ್ ಎಂಡಿಂಗ್ ಸ್ಟೇಜಲ್ಲಿದ್ದೀವಿ. ಸೊ ಎರಡೇ ಅಂತ
ಯಾರು ಅವರು?
ಅವ್ರ ಅಣ್ಣ ಅನ್ಸುತ್ತಾ
ಸ್ವಂತ ಅಣ್ಣನ?
ಇರಬೇಕು.
ಪ್ರತಿ ಸರಿ ಒಬ್ಬೊಬ್ಬರನ್ನ ಕರ್ಕೊಂಡು.
ಏನೋ ಒರಿಜಿನಲ್ ಅಣ್ಣ ಅನ್ನಪ್ಪ. ಹ್ಞೂ ಗುರು ಅಂತಿದ್ದ. ಮುಗೀತು. ನಮ್ಮ ಹುಡುಗರೆಲ್ಲ ಫುಲ್ ಗ್ರಾಜುಯೇಟ್ ಪಟ್ಟ ತಗೊಂಬಿಟ್ರು.
ಅಯ್ಯೋ, ಅವ್ನು ನಿಧಿನ್ ನೋಡ, ಅವನು ನಮ್ಮ ಬ್ಯಾಚ್ ನಿಧಿನ್ ಇದಾನಲ್ಲ, ಅವ್ನು ಎಕ್ಸ್ಟ್ರಾ ಕೂಪನ್ ಕೊಡ್ತಾನೆ, ಇಸ್ಕೊ, ನಿನ್ನ ಹತ್ರ ಇಸ್ಕೊಂಡಿಲ್ಲ ಅಂತ ಕೇಳಿ.
ಸೊ ಇನ್ನೇನು ರಿಟರ್ನ್ ಹೋಗೋದಷ್ಟೇ. ಹಾಂ ಹೇಳ್ರಪ್ಪ.
Finally we are graduated. First day hello ಕೇಳ್ಸ್ಕೊ, ಈ ಸ್ಟೋರಿ ಕೇಳಿಸ್ಕೊ.
ಹಾಂ
ಫಸ್ಟ್ ಡೇ ಬಂದಿದ್ದು ಇಬ್ರು, ಲಾಸ್ಟ್ ಅಲ್ಲಿ ಹೋಗ್ತಿರೋದು ಇಬ್ರು.
ಹಾಂ,
ಹೆಂಗೆ ಫಾರ್ ಎವರ್.
ನಾನು ಮಾತ್ರ ಮಿಸ್ ಆಗಿಬಿಟ್ಟೆ ಸೆಂಟ್ರಲ್ಲಿ.
ನೀನ್ ಸೆಂಟ್ರಲ್ ಮಿಸ್ ಆದೆ.
ಏನೋ ಚೆನ್ನಾಗಿರಪ್ಪ.
ನೀನ್ Bigg Boss
ಮಸ್ತಾಗಿ ಕಾಣ್ತಿದ್ರ ಮಚ್ಚ, ನಿಂತ್ಕೊಳ್ರಪ್ಪ.
single
Shiva single single
smile ಮಾಡಲ್ಲ.
ಮಾಡ್ತೀರಪ್ಪ, ಕ್ಯಾಮ್ರಾಮ್ಯಾನು ಮಾಡ್ತೀರಾ, ಎಲ್ಲನೂ ಮಾಡ್ತೀರಾ, ನಿಮ್ಗೇನು?
ಏಯ್ ಸಖತ್ತಾಗೈತಿದು.
ಇದು ಎಲ್ಲಿಡೋದು? ಬ್ಯಾಗಲ್ಲಿ
ಬ್ಯಾಗಲ್ಲಿ ಬ್ಯಾಗಲ್ಲಿ ಹಾಕು. ಇದು ಹಾಕು. ತಡಿಯ, ಜಿಪ್ಪು ಉಲ್ಟಾಯ್ತಾ ನನ್ನ ಮಗಂದು. ಹಾಕು. ಪದಕ, this is called ಪದಕ.
ಪದಕ ಅಲ್ಲ.
ಏನೋ ಪದಕ ಎಲ್ಲ ಕೊಟ್ಬಿಟ್ಟವ್ರು ನಿಮಗೆ.
ಬರ್ರಿ.
Tanisha, yes.
ಹೌದು ಮಚ್ಚ, ನಿನ್ನ ತಗೊಂಡ್ಮೇಲೆ complete ಆಯಿತು.
I'm calling upon graduates from Diploma in Health Inspector, Vaishnavi NS.
and ಎಲ್ಲನೂ ಮುಗೀತು, ರಿಟರ್ನ್ ಹೋಗ್ತಿದ್ದೀವಿ. ಎಲ್ಲ ನೋಡ್ತಿರ್ಬೋದು ಖಾಲಿ ಖಾಲಿ. ಇನ್ನೊಂದು 2-3 ಜನ ಹುಡುಗರಿದ್ದಾರೆ ಪಾಪ, ಅವ್ರದ್ದು ಮುಗಿದೋಯ್ತು ಪಾಪ.
ಒಂದು ಫೋಟೋ ತಗೋ ಹಿಂಗೆ ಹಿಂಗೆ ಇಟ್ಕೊಂಡು ಹಿಂಗೆ ಹೊತ್ಕೊ ಒಂದು.
ಯಾಕೆ ಅಂದರೆ ಇಲ್ಲಿ ಜನಗಳು ತುಂಬ ಜನಗಳೆಲ್ಲ ಹೋಗ್ಬಿಟ್ಟಿದ್ದಾರೆ ನೋಡಿ, ಎಲ್ಲ ಖಾಲಿ ಖಾಲಿ. ಇನ್ನೂ 3 ಜನ ಇದ್ದಾರೆ. ನಮ್ಮ ಲಾಯರ್ ವಿಶ್ವನಾಥ್ ಅವ್ರದ್ದು ಒಂದು ಫೋಟೋ ತಗೊಳ್ಬೇಕೀಗ ಪದಕ ಜೊತೆ. ಪದಕ ತೋರಿಸು ಮಚ್ಚ. ಲೈ, ಅದನ್ನು ಹಾಕೊಂಡು ಒಂದ್ಸರಿ ತೆಗಿ, ಹಾಕಿದೆ ಒಂದ್ಸರಿ ತೆಗಿ. ನಗು ನಗು ಸ್ವಲ್ಪ.
ಇದು ಸಾಕು, ಮಸ್ತಾಯ್ತು.
ಇನ್ನೇನು ಡ್ರೆಸ್ ಎಲ್ಲ ಬಿಚ್ಬಿಟ್ಟು ಕೊಡೋದು ಅಷ್ಟೇ, ಕೊಟ್ಬಿಟ್ಟು ಹೋಗೋದು. ಥ್ರೋ this dress. ಸ್ವಲ್ಪ ಈ ಕಡೆ ನೋಡು, ನಗಾಡ. ಕುಂಟ ಕುಂಟ ಕೆವಡ ಕೆಪ್ಪ.
ಫಸ್ಟ್ ನಮ್ಮ
ಅಲ್ಲಿ ಹೋಗ್ಬಿಡು ಹೇಳ್ತೀನಿ, ಅಲ್ಲಿ ಹೋಗಿ ನಾವು ನಡ್ಕೊಬತ್ತೀವಿ, ಹೋಗಿ ಮಚ್ಚ ಹೇಳ್ತೀನಿ, ಅಲ್ಲಿ ಹೋಗಿ ಹೇಳ್ತೀನಿ.
ಏನಕ್ಕೆ ನೋಡ್ದಂಗೆ ಐತ್ ಬಿಡು. ಬಾ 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 ಚಿಕ್ಕ
ಬರೋ ಜಾಗ ಅದು.
ಬಾ ಮಚ್ಚ. ಕುಂಟ. ಆಹಾ, ಏನು ಏನು ಬಾಕಿ ನೀನು ಬಾ. ಏನ್ ಮಚ್ಚ? 1 2 3 4 ತಗ. ನೀಟಾಗಿ ಹಾಕೋದನ್ನ, ಹುಷಾರು
ಇನ್ನೆಂತಕ್ಕೆ ಇಲ್ಲ
ಬಿಡ.
ತೊಳ ಕೀರ್ತಿ.
ಊಟದ ಸಮಯ ಮಚ್ಚ. ಕಬಾಬ್ ಇದೆಯಂತ, ನನಗೊಂದು ಎಕ್ಸ್ಟ್ರಾ ಪೀಸ್ ಹಾಕ ಕೇಳು. ಚಟ್ನಿ ಎಲ್ಲ ಹಾಕ್ತೀಯಣ್ಣ? ಇದು ಹಾಕ. ಇನ್ನೇನೆಲ್ಲ ಖಾಲಿ ಮಾಡ್ಬಿಟ್ಟು ತಿಂದ್ಬಿಟ್ಟು ರಿಟರ್ನ್ ಮನೆ ಹೋಗೋದಷ್ಟೇ. ನಮ್ಮ ಹುಡುಗ ಕುಂಟ ಆಗ್ಬಿಟ್ಟವನೆ, ಅವನಿಗೆ ಒಂದು ಚೇರ್ ಬೇಕು ಮಚ್ಚ. ಇದು ನೋಡ್ಕೊಂತಿರ್ಬೋದು ಕಣ ವ್ಲಾಗ್ನ.
ಇಷ್ಟೆಲ್ಲ ಕಷ್ಟಪಟ್ಟು graduation day ಬಂದಲ್ಲೋ.
ಯಪ್ಪ, ಕಷ್ಟಪಟ್ಟು 5 ವರ್ಷದಲ್ಲಿ ಪಾಸ್ ಮಾಡಿಲ್ವಾ?
ನಿಧಾನ ನಿಧಾನ ನಿಧಾನ. ಜ್ಯೂಸ್ ಕೊಟ್ಬಿಟ್ಟು ಹೊರಡುವ. Bro, explain me bro, what happen bro, what happen to your leg bro?
Bro bro, what happen bro?
Bro in AGP he came and he hit bro.
In AGB ಹಿಂಗ್ ಹೋಗಿ bro.
I ದೆಂಗ್ಬೇಡ ಹೋಗ್ರ.
ಮಚ್ಚ ಬರೋದಾ?
ಹೊಡಿತೀರಾ ಮ್ಯಾಮ್?
ಹಾಂ, ಹೊರಟೆ ಏನು ಆಮೇಲೆ ಇಲ್ಲ ಬನ್ನಿ.
ನೋಡೋಣ, ಸಿಗ್ತೀನಿ ಸರ್, ಬಾಯ್. ವಾ ಮಚ್ಚ,
ಅಬ್ಬಬ್ಬ, ಏನು ಮಚ್ಚ ಹಗ್ ಮಾಡ್ತವ್ರೆ ಇವರೆಲ್ಲ ಹುಡುಗರು.
ನೋಡೋಣ, ನೈಟು ಬಂದ್ರೆ ಬರ್ತೀನಿ, ಬಟ್ ಅಲ್ಲಿ ಕುತ್ಕೊಂಡಂತೂ ಆಗಲ್ಲ ಅಂದೆ.
ಇಲ್ಲಿಗೆ ನಮ್ಮ ಬ್ಲಾಗ್ ಮುಕ್ತಾಯವಾಗುತ್ತೆ. ಆ್ಯಂಡ್ ಎಲ್ಲರೂ ಬಾಯ್ ಹೇಳ್ರಿ ಮಚ್ಚ.
ಬಾಯ್.
ಬಾಯ್ ಬಾಯ್.
ಬಂದ್ರೆ ಬಾರ್ಗೋಗ್ಬಿಡೋಣ.
ಓಕೆ ಮಚ್ಚ,
ಆ್ಯಂಡ್ ಎಂಡಿಂಗಲ್ಲಿದ್ದೀವಿ. ಏನೆಲ್ಲ ಫೋಟೋಶೂಟು ಅದು ಇದು ಎಲ್ಲ ಮಾಡ್ತಾರೆ, ರೀಲ್ಸು. ನಮ್ಮ ಶಿವನ್ಗೂ ಮಾಡಬೇಕಿತ್ತು ಅನ್ಸುತ್ತೆ ಪಾಪ. ಏ ಇರಲಿ ಬಿಡು ಮ್ಯಾಮ್, ಸಾಕ್ಬಿಡು ನಮ್ಗೆ, ಬೆಜ್ಜನ ಆಯ್ತವ
ಬೇಡ ಮಚ್ಚ, ಮಾಡ ಮಚ್ಚ. ನಾವು ನಮ್ಮ ಮನ್ಸು ಒಳ್ಳೇದು ಮಾಡ್ರೆ ಮಚ್ಚ ಸಾಕಷ್ಟೇ, ಯಾರು ರೀಲ್ಸು ಏನು ಬೇಕಿಲ್ಲ ಅಂದಿ.
ದೇವ್ರೆ. ನೋಡ್ಕೊಳ್ಳಿ ನೋಡ್ಕೊಳ್ಳಿ ನೋಡ್ಕೊಳ್ಳಿ, ಫೋಸ್ಗಳು ಹೆಂಗೆ ಕೊಡ್ತವೆ ನೋಡ್ಕೊಳ್ಳಿ. ಆ್ಯಂಡ್ ಎಲ್ಲ ಮುಗೀತು, ಒಳಗಡೆ ಹೋಗಿ ಎಲ್ಲ ತಕ್ಕೊಂಡು ಬಂದ್ವಿ.
ಎಲ್ಲ ಬೆಳಗಾವ್ ಅಷ್ಟೇ.
ಆ್ಯಂಡ್ ಎಲ್ಲ ಆಯಿತು. ನನ್ನ graduation day ಕೂಡ ಆಗಿತ್ತು ಇದೇ ಥರ. ಆ ಫೋಟೋಸ್ಗಳನ್ನೆಲ್ಲ ಎಂಡಲ್ಲಿ ಹಾಕಿರ್ತೀನಿ.
ಹೈಕೋರ್ಟ್ ಜಡ್ಜ್ ಬಂದ್ಬಿಟ್ಟು ಮಚ್ಚ.
ಇದು ಎಂಡಿಂಗು. ಹೆಂಗೆ ಬಂದಿದ್ದು ಹಂಗೆ ವಾಪಸ್ ಹೋಗ್ತಿದ್ದೀವಿ. ಆ್ಯಂಡ್ ಇವಾಗ ಆಟೋ ಇಲ್ಲ, ಇವಾಗ ಬುಲೆಟ್
ದೀಪಾ ಬರೋಣ, ಬಾಯ್.
ಬುಲೆಟ್ ಇವಾಗ. ಆ್ಯಂಡ್ ಹೊರಗಡೆ ಬಂದ್ವಿ, ಅದು ಎಂಟ್ರೆನ್ಸ್ ಆಗಿತ್ತು ಅವಾಗ ಹೋಗ್ತಿದ್ವಿ. ಆ್ಯಂಡ್ ಇವಾಗ ಬುಲೆಟ್ ಹತ್ಕೊಂಡು ಹೋಗೋದಷ್ಟೇ. ಆಯಿತು ಎಲ್ಲನೂ. ಸೊ ರಿಟರ್ನ್ ಮನೆ ಹೋಗ್ತಿದ್ದೀವಿ, ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಮನೆ ಹೋಗ್ತೀವಿ. ಇದೊಂದು ವ್ಲಾಗ್ ಮಾಡಿದ್ದು ಏನಕ್ಕೆ ಅಂದರೆ ಒಂದು ಮೆಮೊರೀಸು ನೆನಪಿರಲಿ, ಅಂದರೆ ಇರಲಿ ಅಂತ ಹೇಳ್ಬಿಟ್ಟು ಮಾಡಿರೋದು. ಇದರಲ್ಲೇನು ಟ್ರಾವೆಲಿಂಗ್ ಎಲ್ಲ ಏನಿಲ್ಲ, ನನ್ನ ಓನ್ ಏನೇನು ನನಗೆ ನನ್ನ ಲೈಫಲ್ಲಿ ಏನಾಯ್ತಲ್ಲ ಅದನ್ನು ಹಾಕಿದ್ದೀನಿ. ಸೊ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋ. ಅಲ್ಲಿವರೆಗೂ take care and love you all. Bye bye.
Hold me close till I get up. Time is barely on our side. I don't wanna waste what's left. The storms we chase are leading us, and love is all we'll ever trust. Yeah, no, I don't wanna waste what's left. And on and on we'll go, through the wastelands, through the highways, till my shadow turns to sun rays. And on and on we'll go.
ಮುಗೀತು graduated ಕುರೀಸ್.
It's video.
Yeah, it's a video bro. Finally graduation day ಮುಗಿದಿದೆ. I got my certificate and I am going back to my room. I am tired.